ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ದಾರಿದೀಪ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಪ್ಪ ಅಂತಂದ್ರೆ ಜೀವನದಲ್ಲಿ ಎಲ್ಲರಿಗೂ ಆರೋಗ್ಯ, ಹಣ, ಪ್ರಗತಿ, ಏಳಿಗೆ, ಅಭಿವೃದ್ಧಿ ಎಲ್ಲವೂ ಬೇಕೇ ಬೇಕು. ಹಾಗಾದರೆ ಜೀವನದಲ್ಲಿ ಆರೋಗ್ಯ ಬೇಕು, ಹಣ ಬೇಕು, ಏಳಿಗೆ ಬೇಕು, ಪ್ರಗತಿ ಬೇಕು ಅಂತಂದ್ರೆ ನಾವೇನ್ ಮಾಡಬೇಕು? ಮೊದಲು ಮನೆಯಿಂದ ನೆಗೆಟಿವ್ ಎನರ್ಜಿನ ಹೊರಗಡೆ ಹಾಕಬೇಕು. ಆ ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇದೆ ಅಂತ ಹೇಗೆ ಕಂಡುಹಿಡಿಬೇಕು? ಪತ್ತೆ ಮಾಡೋದಾದ್ರೂ ಹೇಗೆ? ನೆಗೆಟಿವ್ ಎನರ್ಜಿ ಮನೆಯಲ್ಲಿದೆ ಅಂತ ಪತ್ತೆ ಮಾಡೋದು ಹೇಗೆ? ಅದನ್ನ ಇವತ್ತು ಕೇವಲ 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 ನೋಡಿ, ಒಂದೇ ಒಂದು ಬಟ್ಲು ನೀರಿದ್ರೆ ಸಾಕು. ಒಂದೇ ಒಂದು ಬಟ್ಟಲು ನೀರು, ಇದರಲ್ಲಿ ಒಂದು ಚಮತ್ಕಾರಿ ವಸ್ತುವನ್ನ ಹಾಕಿ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಇಲ್ವಾ ಅಂತ ನಿಮ್ಮ ಕಣ್ಣಾರೆ ನಿಮ್ಮ ಮುಂದೆ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ಆದ ಮೇಲೆ ಇದರ ಪ್ರಯೋಗ ಮಾಡಿ ನೋಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಎಷ್ಟಿದೆ? 100% ಇದೆಯಾ, 75% ಇದೆಯಾ, ಅಥವಾ 50% ಇದೆಯಾ, 25% ಇದೆಯಾ, ಅಥವಾ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿನೇ ಇಲ್ವಾ? ಒಂದು ಬಟ್ಲು ನೀರು ತಿಳಿಸುತ್ತೆ, ಆದ್ರೆ ಇದಕ್ಕೆ ಒಂದು ವಸ್ತು ಹಾಕಬೇಕು. ಆ ವಸ್ತು ಯಾವುದು? ಹಾಗಾದ್ರೆ ಅದನ್ನ ಕಂಡು ಹಿಡಿಯುವಂತ ವಿಧಾನ ಏನು? ಆಗ ಕಂಡು ಹಿಡಿಬೇಕಾದ್ರೆ ನಾವು ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದನ್ನ ಕ್ಲಿಯರ್ ಆಗಿ ನಿಮ್ಮ ಮುಂದೆ ಲೈವ್ ಅಲ್ಲೇ ತೋರಿಸ್ತೀನಿ ವೀಕ್ಷಕರೇ. ಅಂದ್ರೆ ಯಾವ ಲಕ್ಷಣ ಕಾಣಿಸುತ್ತೆ, ಆ ಲಕ್ಷಣಗಳನ್ನ ಕಂಡು ಹಿಡಿಯೋದಕ್ಕೆ ಒಂದು ಬಟ್ಲು ನೀರಿದ್ರೆ ಸಾಕು. ಇದರಲ್ಲಿ ಒಂದು ಅಪರೂಪದ ವಸ್ತುವನ್ನ ಹಾಕ್ಬೇಕು, ಅದು ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಅದನ್ನ ಹೇಗೆ ಕಂಡು ಹಿಡಿಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ಮೊದಲನೆಯದಾಗಿ ನೆಗೆಟಿವ್ ಎನರ್ಜಿ ಇದ್ರೆ ಯಾವ ರೀತಿಯ ಲಕ್ಷಣ ಕಾಣಿಸುತ್ತೆ? ಆಗಾಗ ಆಗಾಗ ರಿಪೀಟೆಡ್ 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 ಕಾಣಿಸ್ತಾ ಇರುತ್ತೆ. ಯಾವುದು ಅಂತ ನೋಡಿ. ಒಂದು ಎಮೋಷನಲ್ ಚೇಂಜಸ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಒಂದು ದಿನನಿತ್ಯದ ಮೂಡಿ ಅಂತ ಹೇಳ್ತಾರಲ್ಲ, ಈಗಿದ್ದವರು ಕ್ಷಣಚಿತ್ತ ಕ್ಷಣಪಿತ್ತ, ಈಗಿದ್ದವ್ರ ಮೂಡು ಇನ್ನೊಂದು ಕ್ಷಣಕ್ಕಿರೋದಿಲ್ಲ. ಒಂಥರ ಆಂಗ್ಸೈಟಿ, ಡಿಪ್ರೆಷನ್ನು, ಸಡನ್ ಆಗಿ ಕೋಪ ಬಂದ್ಬಿಡೋದು, ಸಡನ್ ಆಗಿ ಕಿರ್ಚಾಡೋದು, ಮನೆಯಲ್ಲಿ ಕೈಗೆ ಸಿಕ್ಕಂತ ವಸ್ತುಗಳನ್ನ ತೂರ್ಬಿಡೋದು ಅಥವಾ ಒಡೆದು ಹಾಕ್ಬಿಡೋದು ಗಾಜಿನ ವಸ್ತುಗಳನ್ನ. ಈ ರೀತಿಯಾಗಿ ಅವ್ರಿಗೆ, ಆ ವ್ಯಕ್ತಿಗಳಿಗೆ ಒಂಥರ ಆಂಗ್ಸೈಟಿ, ಡಿಪ್ರೆಷನ್ನು, ಕೋಪ ಎಲ್ಲ ಬರ್ತಾ ಇರುತ್ತೆ. ಇದು ಮೊದಲನೆಯ ಲಕ್ಷಣ. ಎರಡನೇದೇನಪ್ಪಾ ಅಂತಂದ್ರೆ ಸಂಬಂಧಗಳಲ್ಲಿ ಹೊಡೆದಾಟ. ಅಂದರೆ ಹೊಡೆದಾಟ ಅಂದ್ರೆ ಇನ್ the sense ಬಾಯಿಯಿಂದ, ಕೈಯಿಂದ ಅಲ್ಲ, ಮಾತಿನಿಂದ ವಾಗ್ಯುದ್ಧ.
ದಂಪತಿಗಳಲ್ಲಿ, ಗಂಡ ಹೆಂಡತಿಯಲ್ಲಿ ನೀನ್ ಹಂಗೆ ನೀನ್ ಹಿಂಗೆ, ಯಾರಾದ್ರೂ ಒಬ್ರು ಸೋಲ್ಬೇಕು, ಗಂಡ ಹೆಂಡತಿಯಲ್ಲಿ ಒಬ್ರು ಸೋಲ್ಬೇಕು, ಅದು ಆಗಲ್ಲ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದು ಯಾರ್ದಾದ್ರೂ ಮೈಯಲ್ಲಿ ಸೇರ್ಕೊಂಡಿದ್ರೆ ಅಥವಾ ಮನೆಯಲ್ಲಿ ಹೆಚ್ಚಿನ ರೀತಿಯ ನೆಗೆಟಿವ್ ಎನರ್ಜಿ ಇದ್ರೆ ಸಿಕ್ಕಾಪಟ್ಟೆ ಜಗಳ ಆಗುತ್ತೆ ಮನೆಯಲ್ಲಿ, ದಂಪತಿಗಳ ನಡುವೆ, ಗಂಡ ಹೆಂಡತಿ ನಡುವೆ ಸಿಕ್ಕಾಪಟ್ಟೆ ಜಗಳ ಆಗುತ್ತೆ. ಆಮೇಲೆ ಆರ್ಗ್ಯುಮೆಂಟ್ಸ್ ಅಂದ್ರೆ ವಾದ ವಿವಾದ, ನೀನ್ ಹಂಗೆ ನೀನ್ ಹಿಂಗೆ, ಒಬ್ರು ಸುಮ್ಮನೆ ಇರೋದಿಲ್ಲ, ಆ ಜಗಳ ತಾರ್ಕಕ್ಕೆ ಇರುತ್ತೆ. ಮತ್ತೆ ವ್ಯಕ್ತಿಗಳ ನಡುವೆ, ಮನೆಯಲ್ಲಿ ಸದಸ್ಯರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅದೇ ರೀತಿ ಟೆನ್ಷನ್, ಯಾವಾಗ್ಲೂ ಸದಾ ಟೆನ್ಷನ್ ಇರುತ್ತೆ ಮನೆಯಲ್ಲಿ. ಇನ್ನೊಂದೇನಪ್ಪಾ ಅಂದ್ರೆ, ಆ ಮನೆಯಲ್ಲಿ ಎಷ್ಟು ನೆಗೆಟಿವ್ ಎನರ್ಜಿ ಇರುತ್ತೆ ಅಂತಂದ್ರೆ ಆ ಮನೆಯ ಸದಸ್ಯರಿಗೆ ಸಿಕ್ಕಾಪಟ್ಟೆ ಯಾರಿಗಾದ್ರೂ ತಲೆನೋವು ಆಗಾಗ ಕಾಡ್ತಾ ಇರುತ್ತೆ, ಸುಮ್ಮನೆ ಮಲಗಬೇಕನ್ಸುತ್ತೆ, ಯಾವುದು ಕೆಲಸದಲ್ಲಿ ಚೈತನ್ಯ ಇರೋದಿಲ್ಲ, ಏಳಿಗೆ ಇರೋದಿಲ್ಲ, ಮೈಕೈ ನೋವು, ಕೈಯೆಲ್ಲ ಸೆಳೀತಾ ಇರುತ್ತೆ, ಕಾಲ್ ಸೆಳೀತಾ ಇರುತ್ತೆ, ರಾತ್ರಿ ನಿದ್ದೆ ಬರೋದಿಲ್ಲ, ಜಾಸ್ತಿ ಹೊತ್ತು ಹೊರಳಾಡಿ ಹೊರಳಾಡಿ ಮಲಗಬೇಕು, ಫೋನ್ ನೋಡ್ತಾ ಇರಬೇಕು ಅನ್ಸುತ್ತೆ. ಆಮೇಲೆ ನೆಕ್ಸ್ಟ್ ಡೇ ಅದರ ಪರಿಣಾಮದಿಂದ ಲೇಟಾಗಿ ಹೇಳ್ತಾರೆ, ಅದ್ರ ನೆಕ್ಸ್ಟ್ ಡೇ ಅವರಿಗೆ ಕೆಲಸದಲ್ಲಿ ಮನಸ್ಸಿರೋದಿಲ್ಲ. ಆಮೇಲೆ ಏನಾಗುತ್ತೆ ಅಂದ್ರೆ ಕೆಟ್ಟ ಕೆಟ್ಟ ಕನಸುಗಳು, ಮಲಗಿದ್ರೆ ಕೆಟ್ಟ ಕನಸುಗಳು ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಆಮೇಲೆ ಮನೆ ಎದುರುಗಡೆ ಇರುವಂತ ಸಸ್ಯ ಗಿಡಗಳು, ತುಳಸಿ ಗಿಡ ಸಡನ್ ಆಗಿ ಒಣಗಿ ಹೋಗುತ್ತೆ. ಮನೆಯಲ್ಲಿ ಜಾಸ್ತಿ ಜಾಸ್ತಿ ಜೇಡ, ಈ ಸ್ಪೈಡರ್ ಅಂತ ಏನ್ ಹೇಳ್ತೀವಿ, ಜೇಡ್ರ ಬಲೆ ಕಾಣಿಸ್ತಾ ಇರುತ್ತೆ, ಜಾಸ್ತಿ ಕಟ್ಕೋತಾ ಇರುತ್ತೆ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಇಮ್ಮಿಡಿಯೇಟ್ಲಿ ಸಡನ್ಲಿ ಫಿನಾನ್ಷಿಯಲ್ ಲಾಸ್ ಆಗುತ್ತೆ, ತುಂಬಾ ಅಂದ್ರೆ ಧನ ನಷ್ಟ ಆಗುತ್ತೆ, ಕೈಯಲ್ಲಿ ಹಣ ಉಳಿಯೋದಿಲ್ಲ, ಸಾಲ ಆಗತ್ತೆ. ಆಮೇಲೆ ಏನಾದ್ರೂ ಜೀವನದಲ್ಲಿ ನಾವು ಸಾಧಿಸಬೇಕು ಅನ್ನೋ ಮೋಟಿವೇಶನ್ ಹೊರಟೋಗುತ್ತೆ. ಇವೆಲ್ಲ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಕಾಣಿಸಿಕೊಳ್ಳುವಂತಹ ಲಕ್ಷಣಗಳು. ನೋಡಿ ವೀಕ್ಷಕರೇ, ಅದನ್ನ ಹೇಗೆ ಕಂಡುಹಿಡಿಬೇಕು ನೀವು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ನಾನಿಲ್ಲಿ ನೋಡಿ ಎಣಿಸ್ತಾ ಇದ್ದೀನಿ. 1, 2, 3, 4, 5, 6, ನೋಡಿ 7, 8, 9. ಒಂಬತ್ತೇ ಒಂಬತ್ತು ಲವಂಗ ಇದ್ರೆ ಸಾಕು. ಹೂವಿರುವಂತಹ ಒಂದು 9 ಲವಂಗ ಇದ್ರೆ ಸಾಕು. ಏನಪ್ಪ ಮಾಡಬೇಕು ಅಂತಂದ್ರೆ, ನೀವು ಯಾವಾಗಾದ್ರೂ ತಿಂಗಳಲ್ಲಿ ಒಂದು ಸಲ ಎರಡು ಸಲ ಈ ಒಂದು ಉಪಾಯ ಮಾಡ್ಕೋಬಹುದು. ಒಂದು ಗಾಜಿನ ಬಟ್ಲಲ್ಲಿ ನೀರನ್ನ ತುಂಬಿಕೊಳ್ಳಿ. ಸಣ್ಣ ಬಟ್ಲು ನೋಡಿ, ನನ್ನ ಕೈಯಲ್ಲೇ ಕೂರ್ತಾ ಇದೆ, ಚಿಕ್ಕ ಬಟ್ಲು ಸಾಕು. ಆ ಗಾಜಿನ ಲೋಟ ನೀರು ತುಂಬಿಕೊಳ್ಳಿ. 9 ಲವಂಗ, 9 ಲವಂಗವನ್ನ ಏನಪ್ಪ ಮಾಡ್ಬೇಕು ಅಂತಂದ್ರೆ ನೀವು ಇದರಲ್ಲಿ ಎಣಸ್ಬಿಟ್ಟು ಹಾಕ್ಬೇಕು. ನಾನು 9 ಲವಂಗ ಕೌಂಟ್ ಮಾಡಿದ್ದೀನಿ, ಈ ನೀರೆಲ್ಲ ಹಾಕ್ತಾ ಇದ್ದೀನಿ. ಹಾಕದೆ ಇದನ್ನ ಏನಪ್ಪ ಮಾಡಬೇಕು ಅಂತಂದ್ರೆ, ಈ ಬಟ್ಲು ಪೂರ್ತಿಯಾಗಿ ನಿಮ್ಮ ಮನೆ ಎಲ್ಲ ಕೋಣೆ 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 ಎಲ್ಲ ರೂಮ್ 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 ಎಲ್ಲ ಕಡೆನೂ ಹಿಡ್ಕೊಂಬಂದ್ಬಿಟ್ಟು ಕೊನೆಗೆ ನಿಮ್ಮ ಹಾಲಲ್ಲಿ ಇಟ್ಬಿಡಿ. ಇದನ್ನ ಒಂದ್ ರೀತಿ ಮಾಡ್ಬೋದು. ಇನ್ನೂ ಒಂದ್ ರೀತಿ ಏನ್ ಮಾಡ್ಬೋದು ಅಂದ್ರೆ, ಆ 9 ಲವಂಗವನ್ನ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಪ್ರತಿಯೊಂದು ರೂಮು ಮೂಲೆ ಎಲ್ಲಾ ಕಡೆಗೂ ಓಡಾಡ್ಬೋದು. ಬಾತ್ರೂಮು ಟಾಯ್ಲೆಟು 2 ಜಾಗ ಬಿಟ್ಬಿಡಿ, ಇನ್ ಮಿಕ್ಕಿದ್ದು ದೇವ್ರ ಮನೆಯಲ್ಲಿ ಕೂಡ ಅದನ್ನ ಹಿಡ್ಕೊಂಡು ಈ ರೀತಿ ತಿರುಗಿಸ್ಬೋದು. ಆ ಲವಂಗವನ್ನ ಕೈಯಲ್ಲಿ ಹಾಕೊಂಡ್ಬಿಟ್ಟು 9 ಲವಂಗವನ್ನ ಎಲ್ಲಾ ಮನೆಯ ಮೂಲೆ ಮೂಲೆ ಪ್ರತಿಯೊಂದು ರೂಮು ಓಡಾಡಿ, ನಿಮ್ಮ ಬೆಡ್ರೂಮ್ ಓಡಾಡಿ, ಹಾಲಲ್ಲಿ ಓಡಾಡಿ, ಅಡುಗೆ ಮನೆಯಲ್ಲಿ ಕಿಚನ್ನಲ್ಲಿ ಓಡಾಡಿ, ಎಲ್ಲಾ ಕಡೆಗೂ ನೀವು ಓಡಾಡ್ಬೋದು. ಆದ್ರೆ ಆ ಲವಂಗವನ್ನ ಕೈಯಲ್ಲಿ ಹಿಡಿದು ನೀವು ರೂಮಲ್ಲಿ ಓಡಾಡಬೇಕಾದ್ರೆ ಮುಷ್ಟಿಯನ್ನ ಬಂದ್ ಮಾಡಬಾರ್ದು, ಕ್ಲೋಸ್ ಮಾಡಬಾರ್ದು, ಅದು ಓಪನ್ ಇರಬೇಕು. ಯಾಕೆಂದ್ರೆ ಅದು ನೆಗೆಟಿವ್ ಎನರ್ಜಿಯನ್ನ ಎಳ್ಕೋಬೇಕಲ್ಲ. ಆ ಎಳ್ಕೊಂಡು ಎಲ್ಲಾ ರೂಮಲ್ಲಿ ಓಡಾಡಿದ್ಮೇಲೆ ಆ ಲವಂಗವನ್ನ ನೀರಲ್ಲಿ ಹಾಕ್ಬಿಡಿ. ಇದು ಇನ್ನೂ ಒಂದು ವಿಧಾನ. ನೀರಲ್ಲಿ ಹಾಕಿದ ಮೇಲೆ ಅದನ್ನ ಓವರ್ ನೈಟ್ ಬಿಟ್ಟು ಬಿಡ್ಬೋದು, ರಾತ್ರಿ ಪೂರ್ತಿ ಬಿಟ್ಟು ಬೆಳಗ್ಗೆನೂ ಚೆಕ್ ಮಾಡ್ಬೋದು. ಇಲ್ಲ ನಮಗಷ್ಟು ಪೇಷನ್ಸ್ ಇಲ್ಲ ಅಂತಂದ್ರೆ 1 ಅವರ್ ಅಥವಾ 2 ಅವರ್ ಆದ್ಮೇಲೂ ನೋಡ್ಬೋದು. ಎಲ್ಲಾ ಲವಂಗಗಳು ಅಡ್ಡ ಮಲಗಿರಬೇಕು. ನೋಡಿ ಇಲ್ಲಿ ಮಲಗಿದೆಯಲ್ಲ, ಈ ತರ ಅಡ್ಡ ಮಲಗಿರ್ಬೇಕು. ಅಡ್ಡ ಮಲಗಿದ್ರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಅರ್ಥ. 9 ಲವಂಗಗಳಲ್ಲಿ 8 ಲವಂಗ ನೆಟ್ಟಿಗೆ ಎದ್ದು ನಿಂತಿದ್ರೆ ನಿಮ್ಮ ಮನೆಯಲ್ಲಿ 99% ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಆ 9 ಲವಂಗಗಳಲ್ಲಿ ಸರಿಸುಮಾರು 5 ಲವಂಗಗಳು ನೆಟ್ಟಗೆ ಎದ್ದು ನಿಂತಿದ್ರೆ ನಿಮ್ಮ ಮನೆಯಲ್ಲಿ 50% ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಆ 9ಕ್ಕೆ 9 ಲವಂಗಗಳು ಎದ್ದು ನಿಂತಿದ್ರೆ ಪೂರ್ತಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಅಥವಾ 8 ಲವಂಗಗಳು ಮಲಗಿದ್ದು ಕೇವಲ 1 ಲವಂಗ ಮಾತ್ರ ಎದ್ದು ನಿಂತಿತ್ತು ಅಂದ್ರೆ ನೆಟ್ಟಗೆ ಸ್ವಲ್ಪ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ನೋಡಿ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಲವಂಗಗಳು ಫ್ಲಾಟ್ ಆಗಿ ಮಲಗಿರಬೇಕು. ಈ ತರ ತೋರಿಸ್ತಾ ಇದೆ ನೋಡಿ, ಎಲ್ಲ ಮಲಗಿದೆ ಈಗ. ಈ ತರ ಮಲಗಿದ್ದರೆ ನೆಗೆಟಿವ್ ಎನರ್ಜಿ ಇಲ್ಲ ಅಂತ ಅರ್ಥ. ನೇರವಾಗಿ ನಿಂತ್ಕೊಂಡಿದ್ರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅರ್ಥ. ಅದರ ಪ್ರಮಾಣ ಅದು ತೋರಿಸುತ್ತೆ. 9 ಲವಂಗಗಳಲ್ಲಿ 8 ಲವಂಗ ಎದ್ದು ನಿಂತಿದ್ರೆ ನೇರವಾಗಿ ಜಾಸ್ತಿ ಇದೆ ಅರ್ಥ. ಒಂದೇ ಲವಂಗ ಮಲಗಿರುತ್ತೆ ಅವಾಗ 8ಕ್ಕೆ 8 ಎದ್ದು ನಿಂತಿರುತ್ತೆ ನೇರವಾಗಿ, ಜಾಸ್ತಿ ಇದೆ ಅಂತ ಅರ್ಥ. 9 ಲವಂಗದಲ್ಲಿ 5 ಲವಂಗ ಎದ್ದು ನಿಂತು ಇನ್ನು 4 ಲವಂಗ ಮಲಗಿದ್ರೆ 50% ಇದೆ. ಆ ತರದಲ್ಲಿ ಲೆಕ್ಕ ಹಾಕೊಳ್ಳಿ.
ಕಂಡು ಹಿಡ್ಕೊಳ್ಳಿ, ಇವತ್ತೇ ನೀವು ಮಾಡಿ ಕಂಡು ಹಿಡ್ಕೊಳ್ಳಿ. ಅಟ್ಲೀಸ್ಟ್ ಇದಕ್ಕೆ 1 ಅವರ್ 2 ಅವರ್ ಆದ್ರೂ ಲವಂಗ ನೀರಲ್ಲಿ ಇರಬೇಕು. ಆಗ ಅದು ನೆಟ್ಟಗೆ ನಿಲ್ಲುವ ಅಥವಾ ಮಲಗುವಂತ ಕ್ರಿಯೆ ಆಗುತ್ತೆ. ಸಡನ್ ಆಗಿ ಬೇಕು ಅಂದ್ರೆ ರಿಸಲ್ಟ್ ಸಿಗಲ್ಲ. 1 ಅವರ್ 2 ಅವರ್ ಕಾಯ್ಬೇಕು, ಇಟ್ಟುಬಿಟ್ಟು ಮನೆ ಹಾಲಲ್ಲಿ ಇಟ್ಟು ಕಾಯಿರಿ. ಅಥವಾ ರಾತ್ರಿ ಮಾಡಿದ್ರೆ ರಾತ್ರಿ ಎಲ್ಲ ಬಿಟ್ಬಿಡಿ, ಬೆಳಗ್ಗೆ ನಿಮಗೆ ರಿಸಲ್ಟ್ ಗೊತ್ತಾಗಿರುತ್ತೆ, ಮಲಗಿರುತ್ತಾ ಅಥವಾ ನೆಟ್ಟಗೆ ನಿಂತಿರುವ ಲವಂಗದ ಕೌಂಟ್ ಸಿಗುತ್ತೆ. ಇದನ್ನ ನೋಡ್ಕೊಳ್ಳಿ, ನಿಮ್ಮ ಕೈ ಯಾರೇ ಮಾಡ್ಕೊಳ್ಳಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ, ಖರ್ಚು ಮಾಡಬೇಡಿ. ನೀವೇ ನಿಮ್ಮ ಮನೆಯಲ್ಲಿ ಕಂಡು ಹಿಡ್ಕೊಳ್ಳಿ ನೆಗೆಟಿವ್ ಎನರ್ಜಿ ಇದೆಯಾ ಇಲ್ವಾ ಅಂತ ಹೇಳಿ. ಆಗ ಗೊತ್ತಾಗತ್ತೆ ಎಷ್ಟರ ಮಟ್ಟಿಗೆ ನೆಗೆಟಿವ್ ಎನರ್ಜಿ ಇದೆ ನಿಮ್ಮ ಮನೆಯಲ್ಲಿ. 100% ಇದೆಯಾ, 90% ಇದೆಯಾ, 75% ಇದೆಯಾ, 50% ಇದೆಯಾ, 25% ಇದೆಯಾ ಅಥವಾ ಇಲ್ವಾ? ರಿಸಲ್ಟ್ ಉತ್ತರ ಅಲ್ಲೇ ನೇರವಾಗಿ ಸಿಗುತ್ತೆ ನಿಮಗೆ, ನಿಮ್ಮ ಕೈಯಾರೆ ಸಿಗುತ್ತೆ. ಸರಿ, ನೆಗೆಟಿವ್ ಎನರ್ಜಿ ಇತ್ತು, ಅದಕ್ಕೆ ಏನ್ ಮಾಡಬೇಕು, ಅದಕ್ಕೆ ಪರಿಹಾರಗಳೇನು? ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ರೆ ತಕ್ಷಣ ಅದನ್ನು ಹೇಗೆ ಹೊಡೆದೋಡಿಸಬಹುದು, ಅದನ್ನ ನಾಳೆಯ ಸಂಚಿಕೆಯಲ್ಲಿ ನಾನು ನಿಮಗೆ ಪ್ರಾತ್ಯಕ್ಷಿಕವಾಗಿ ಪ್ರಾಕ್ಟಿಕಲ್ ಆಗಿ ಮಾಡಿಕೊಡ್ತೀನಿ. ಕೆಲವೊಂದು ವಸ್ತುಗಳು ಬೇಕಾಗತ್ತೆ, ನಿಮ್ಮ ಮನೆಯಲ್ಲಿರುವಂತಹ ವಸ್ತುಗಳು ಬೇಕಾಗತ್ತೆ. ಅವುಗಳನ್ನು ಇಟ್ಕೊಂಡು ನೆಗೆಟಿವ್ ಎನರ್ಜಿಯನ್ನ ಸುಟ್ಟು ಹಾಕಬಹುದು, ಮಟ್ಟ ಹಾಕಬಹುದು, ಮನೆಯಿಂದ ಒದ್ದೋಡಿಸಬಹುದು ನೆಗೆಟಿವ್ ಎನರ್ಜಿಗಳನ್ನ. ನಾಳೆ ಸಂಜೆ 7:30ಕ್ಕೆ ಹೇಳ್ಕೊಡ್ತೀನಿ ಸಂಚಿಕೆಯಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಕಾಯ್ತಾ ಇರಿ, ನಾಳೆ ಸಂಜೆ 7:30ಕ್ಕೆ ದಾರಿದೀಪದಲ್ಲಿ ಖಂಡಿತವಾಗಿಯೂ ಮನೆಯಲ್ಲಿ ಫಸ್ಟ್ ಇವತ್ತು ಕಂಡು ಹಿಡ್ಕೊಳ್ಳಿ ಇದೆಯಾ ಅಂತ ಹೇಳಿ. ಇತ್ತು ಅಂದ್ರೆ ನಾಳೆ ಸಂಚಿಕೆ 7:30ಗೆ ಬರ್ತೀನಲ್ಲ, ಅವಾಗ ಹೇಳ್ಕೊಡ್ತೀನಿ. ನೆಗೆಟಿವ್ ಎನರ್ಜಿ ಮನೆಯಲ್ಲಿದ್ರೆ ಅವುಗಳನ್ನ ಹೇಗೆ ಹೊಡೆದೋಡಿಸ್ಬೋದು, ಅದು ಖರ್ಚಿಲ್ಲದೆ ಫ್ರೀಯಾಗಿ ನಾ ಹೇಳ್ತೀನಿ, ಉಚಿತವಾಗಿ ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನ ಇಟ್ಕೊಂಡು ಹೊಡೆದೋಡಿಸ್ಬೋದು. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಕಷ್ಟ ಬಂದಿದೆ ಅಂತ ಹೇಳಿ ಕುಗ್ಗೋದ್ ಬೇಡ. ಕಷ್ಟ ಸಾಸಿವೆ ಕಾರಣಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ. ಸಾಧನೆಗೆ ಮುಂದಾಗಿ ಒಳ್ಳೇದಾಗತ್ತೆ. ಭಗವಂತ ಇದ್ದಾನೆ, ಆಶೀರ್ವಾದ ಸಿಗುತ್ತೆ. 1 ರೂಪಾಯಿ ಖರ್ಚು ಮಾಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಸರಳವಾದಂಥ ವಸ್ತುಗಳನ್ನು ಇಟ್ಕೊಂಡು ರೆಮಿಡಿ ಹೇಳ್ತೀನಿ. ಬೆಟ್ಟದಂತ ಕಷ್ಟ ಬರಲಿ ಜೀವನಕ್ಕೆ, ನನ್ನ ರೆಮಿಡಿಯಿಂದ ಅವುಗಳನ್ನ ಮಂಜಿನಂತೆ ಹೊಡೆದೋಡಿಸ್ಬೋದು. ಈ ವಿಡಿಯೋವನ್ನು ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಅವ್ರ ಜೀವನದಲ್ಲೂ ಕಷ್ಟ ಇರುತ್ತಲ್ಲ, ಈ ವಿಡಿಯೋ ನೋಡಿ ಅವರ ಜೀವನದಲ್ಲೂ ಬೆಳಕು ಬರುತ್ತಲ್ಲ, ಅದು ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ ವೀಕ್ಷಕರೇ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.